ಇಕ್ಕರ್ಸ್ಯಾಳ ಇನ್ನ.
ಶಿಷ್ಯೋತ್ತಮ.
ಗುರುಗಳೇ,
ಮೊದಲೇದೊಂದು ಇಕ್ಕಿರ್ಸ್ಯಾಳಂತ, ಇನ್ನು ಎರಡನೇ ಪಾಳೆ.
ಅಕ್ಕಿ ನಾನು ಇಕ್ಕರಿಸಿದ್ರು ಪರವಾಗಿಲ್ಲ, ಅವಳ ನಾನು ಬಕ್ಕಿರಿಸಲ ಬಿಡಲಾರೆ.
ಹೌದು, ಒಬ್ರೊಬ್ರು ಡೈರಿಂಗ್ ಮೇಲೆ ಹೋಕ್ಕವ್, ಡೈರಿಂಗ್ ಮೇಲೆ ಅದ. ಅದು ಖರೇನೆ, ನಿಂದು ಡೈರಿಂಗ್ ಭಾರಿ. ತಲೆ ಕೆಡಿಸ್ಬೇಡ. ಖಾರಿ ಖಾರಿ, ನಿಮ್ಮ ಅಕ್ಕನ ಕರಿ ಸ್ವಲ್ಪ ಅರ್ಜೆಂಟ್.
ಯಕ್ಕ ಬೇ ಯಕ್ಕ.
ಯಾಕವ್ವ ತಂಗಿ?
ಇವ್ರ ಅಕ್ಕನ ಕಂಠ ಹಿಂಗೈತಿ ಇನ್ನ.
ಸೊಂಟ ಸೊಂಟ ಬಂಧುಗಳು ಅದ ಚೆಕ್ ಮಾಡಕಂತ 22 ಐತು, 34 ಐತಿ, ಸೊನಲ್ ಟ್ರ್ಯಾಕ್ಟರ್ ಆಗಿತ್ತು. ಅವಸರ ಮಾಡಿ ಬೇಡ ಕಂಡಿಲ್ಲಿ ಹೆಣ್ಮಕ್ಳನ್ನ ಸುಮ್ಮನೆ ನಿಂದ್ರ. ನಾವ್ ಹೆಂಗ್ ಅದಿ ನೋಡು, ನಮ್ ನೋಡಿ ಕಲೀರಿ.
ಯಕ್ಕ ಬೇ ಯಕ್ಕ.
ಅಯ್ಯ ತಡಿಯವ್ವ, ಈಗ ಪುನಾದಿಂದ ದಂಧ ಮುಗಿಸ್ಕೊಂಬಂದ್ ಕೂತೀನಿ.
ನಾವಲ್ಲ ನಾವಲ್ಲ ದಂಧ ಮಾಡಿ ಪೀಸ್ಲೇ ಅದು.
ನಾವು ನೆಟ್ಟಗಿದ್ರೆ ನಮಗ್ ಚಲೋ ಸಿಗ್ತಾವ, ನಾವ ಸುದ್ದಿಲ್ಲ.
ಏನಿದು ದಂಧ?
ನನಗೂ ಅದ ತಿಳಿವಲ್ತು.
ಕೇಳೋಣ.
ದಂಧ ಮಾಡ್ತಾಳಂತ ನಾವಲ್ಲ.
ಇರ್ಲಿ, ಅಡ್ಜಸ್ಟ್ ಮಾಡಕಂತ ತಡಿ, ಹಂಗ ಮಾಡಬೇಡ, ಕೇಳ್ತೀನಿ, ವಿಚಾರ ಮಾಡು. ದಂಧ ಮಾಡ್ತಾಳ ನಿಮ್ಮ ಅಕ್ಕ.
ಏಯ್, ಏನ್ ಮಾತಾಡ್ತೀರಿ? ಆಕಿ ಪೂನಾದಾಗ ವ್ಯಾಪಾರ ಮಾಡ್ತಿದ್ಲು, ಬಟ್ಟೆ ವ್ಯಾಪಾರ. ಅಲ್ಲಿ ದಂದ ದಂದ ಅಂತಿದ್ರಲ್ಲ, ಹಾ, ಅದಕ್ಕ ಆಕಿ ದಂದ ಮಾಡಕತ್ರ ಗಿರಾಕಿ ಪಾಳೆ ಹಚ್ತಿದ್ವು ನೋಡ್ರಿ.
ಸೀರೆ ಅಪ್ಪ ಮಾಡ್ತಿದ್ದೇನು? ಇದ ಒಂದಂದ ಆಗದಲ್ಲಪ್ಪ ಇದು. ಗಿರಾಕಿ ಪಾಳೆ ಹತ್ತಿದ್ವು ಅಂತ.
ದೊಡ್ಡ ಹೆಸ್ರಾಕಿಂದ.
ಇನ್ನು ನಿನ್ನ ನಂಬರ್ ಯಾವಾಗ ಬರುತ್ತೋ ಏನು? ಕೂಪನ್ ನಂಬರ್ 47 ಬಂದು
47 ಜಲ್ದಿ ಬರ್ತದ, 108ಕ್ಕೆ ಹೋಗಬಾರ್ದು.
ನೆಸಿಗಿನಾಗ ಬರ್ತದ ಮತ್ತೆ ಪಾಳೆ. ದಂಧ ಅಂತಾರನ, ಉದ್ಯೋಗ ವ್ಯಾಪಾರ ಅನ್ಬೇಕು ಅವ್ರಿಗೆ.
ಮತ್ರಿ
ಹಳ್ಳ್ಯಾರ ಮಂದೆಲ್ಲ ಅವ್ರಿಗೆ ಉದ್ಯೋಗ ವ್ಯಾಪಾರ ಅನ್ನಕ್ ಬರಲ್ಲ.
ಓಯ್ ಕೈ ಎತ್ತ.
ಯಾಕ ಯಾಕ
ಸ ಸೀರೆ ಅಂಗಡಿ ಮಾಲಕ ದಿನ.
ಇನ್ನು ಆಕೆ ನೋಡಿ ಇಲ್ಲಿವ ಆ ಅವ್ವ ಅಲ್ಲಿ ಕರಿ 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 ನಿಮ್ಮ ಅಕ್ಕ.
ಯಕ್ಕ, ಸ್ವಾಮಿಯರ್ ಕರೆಕತ್ತಾರ ಬಾರ್ ಬೇ.
ಅಯ್ಯ ತಡಿಯ, ಇನ್ನ ಶೇಡ್ಜಿದ ಮುಗುದಿಲ್ಲ.
ಒಳಗೊಬ್ಬ ಅದಾನ್ಲೇ. ಸೇಡ್ಜಿ ಒಳಗ್ ಹೋದ್ರೆ ದೊಡ್ಡ ಹೊರಗೆ ಬರೋದಿಲ್ಲ ಯವ್ವ
ಅವೇ ಅವೇ ಒಂದ್ ಕೆಲಸ ಮಾಡು.
ಯವ್ವ.
ಏನ್ ಮಾಡ್ಲ್ರಿ?
ನಿಮ್ಮ ಮನ್ಯಾಗ ನೀ ಎರಡು ಕೌದಿ ತಗೊಂಬ, ಇಲ್ಲೇ ಹಾಸ್ಕೊಂಡ್ ಮಚ್ಚುತ್ತೀವಿ.
ಯಾಕ್ರಿ?
ಯಾಕೆ ಹೆಸರದ ಕರೀತಾಳ.
ಸೇಡ್ಜಿ ಹೋದ್ಮೇಲೆ ಕರೀತಲ್ಲ. ಸೇಡ್ಜಿ ಯಾಕೆ ಬರ್ಬೇಕು ಈ ಟೈಮಿಗೆ ಅಂತಿನ್ನ.
ಕೇಳು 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 ಕೇಳು
ಉದ್ಯೋಗ ಬಗಸಿಲ್ಲ ನಾವು ಬಂದಿದ್ದೆ, ನಮಗೆ ಟೈಮಿಂಗ್ ಕೊಟ್ಟು ಅವ್ನಿಗೆ ಹೆಂಗ್ ಕರ್ದಾರ ಇವರು?
ಕೇಳು ಕೇಳು ಕೇಳು.
ಹೌದು, ನಾ ಮಂಗಳವಾರ ದಿವಸನ ಬಂದೀವತ್ತ.
ಹಾ,
ಸೇಡ್ಜಿ ಯಾಕೆ ಬಂದಾನಿಲ್ಲಿ?
ಯಾಕೆ ಸೀರೆ ವ್ಯಾಪಾರ ಮಾಡಂಗಿಲ್ರ? ಸೀರೆ ಹೋಲ್ಸೇಲ್ನಾಗ ವ್ಯಾಪಾರ ಮಾಡ್ತಾಳ, ಖರೀದಿ ಮಾಡ್ಕೊಂಡು ಒಯ್ಯಕ್ ಬಂದಾರ.
ಸೇಡ್ಜಿನ ಬರ್ಬೇಕಾ ಅದನ್ನು?
ಖರೀದಿ ಮಾಡಕ್ ಮಾರ ಸೀರಿಯ ತಲೆ ಕಟ್ಟ ಅದು ಕರಿ ಕರಿ ಮಾಡಿ.
ಯಕ್ಕ ಅವಸರ ಮಾಡಕತ್ತಾರ ಬಾರ್ ಬೇ.
ಅಯ್ಯ ಸ್ವಾಮಿಗಳೇನ್ ಶಾಣೆ ಅದಾವ ಏನ್ ಕೆಪ್ಪರುಗಳು ಇದ್ದಂಗ ಅದಾವ?
ಇಬ್ಬರು ಏರ್ ಸತ್ತಿದಾರ ಅದೀವಿ. ತೊಂದ್ರೆ ಮಾಡ್ತಾಳಕ್ಕೆ ಕಾಪಡೆ ಬಂದು ಮಲ್ಕೊಂಡು ಹೋಗಂತೇಳು.
ಬಾಯಿಲೆ ನೀ ಯಾರಿಗಾರ ಹೊಡಿಸಿ ಏನ್ಲೇ ಹಗಲತ್ತ ಕಾಲ್ ಮರಿ ಹೊಡಿಸ್ತೆ ಏನ್ ನಮ್ಮನ್ನ? ಬಂದು ಆಶೀರ್ವಾದ ತಗೊಂಡು ಅನ್ಬೇಕು. ಹಾಲೇ ಯಜಮಾನ್ ಪಿಕ್ಚರ್ದ ಮಾಡಿ ಸಟಪಿ ಕಣ್ಣಾಗ ಬರೋದ್ರ ಮಗ್ಗ.
ಆಶೀರ್ವಾದ ಮಾಡ್ತಾರಂತ ಬಾರ್ ಬೇ.
ತಂಗಿ,
ಓ
ಒಲಿ ಒಳಗಿಂದ ತರ್ಲೆ, ಒಲಿ ಮ್ಯಾಗಿಂದ ತರ್ಲೆ, ಏನ್ ಮೂಲ್ಯಾಗಿಂದ ತರ್ಲೆ?
ಏನೋ ಕಾದದ್ ನಮಗ, ಯಾಕೋ ಎಡಗಣ್ಣಿ ಹಾರಾಕತ್ತದ ನಂದು. ನಾನು ಮಟ್ಟಕ್ಕೆ ಹೋಗಿರ್ತೀನಿ, ಕೆಲಸ ಭಾಳ ಅದ ನನ್ನ, ಕಸ ಹೊಡಿಬೇಕು, ನೀ ಮುಗಿಸ್ಕೊಂಬಾ.
ಏ ಬಾಯಿಲೆ ಕೊತ್ತಂಬರಿ ಸೂಡು ಕಿತ್ತಕ್ ಬರ್ಬೇಕು ನಾನು, ಭಾಳ ಬೆಳೆದವ ಅಂತ ನಡಿ ಹೋಗುನು.
ಬಾ.
ಕೇಳಿದ ತಡಿ ಅಂದ್ರೆ ಕೇಳಿ ಹೋಗುನು. ಒಲಿ ಒಳಗಿಂದ ಒಲಿ ಮ್ಯಾಗಿಂದ ಮೂಲ್ಯಾಗಿಂದ.
ಅದ ರೀ ತುಪ್ಪದ ಗಿಂಡಿ.
ಓ ಗಿಂಡಿ ಗಿಂಡಿ ವಾಟೆ ವಂಕ ಟಾಟಾ ಬ.
ಗಿಡಿ ಕೆಡಲ್ಲ ಚಮಚ ಗುಳುಗುಳು.
ಮತ್ತ ಮ್ಯಾಗಿಂದ ಅಂದ್ರೆ
ಹುಗ್ಗಿ ಕಡ್ಗಿ
ಮೂಲ್ಯಾಗಿಂದ ಅಂದ್ರ
ಮಾದ್ಲಿ ಇಟ್ಟಾಳ್ರಿ
ಯಾರಿಟ್ಟಾರ?
ನಮ್ಮಕ್ಕ.
ನಿನ್ ಗಂಡಿದ್ರ
ಒಂದಿಷ್ಟ ಹಾಕಿತ್ ನೋಡ್ರಿ.
ಮಾದ್ಲಿ ಮಾಡ್ಯಾರ, ಮಾದ್ಲಿ ನೀ ತಿನ್ನು.
ನನಗ ಶುಗರ್ ಐತಿ, ನೀನ ತಿನ್ನು.
ಅದಕ್ಕ ಶುಗರ್ ತಿನ್ನ ನನಗೆ ಒಪ್ಪತೈತಿ. ಬಂದಿವಲ್ಲ ತಿನ್ನೋದು ಮತ್ತೇನೈತಿ? ಕರಿ ಕರಿ.
ಬಾರ್ ಬೇ.
ನಿನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ಬಂದರೆ ಅಪ್ಪಿದಾಗಲೇ ಬಾಳೆಲ್ಲ ನನಗಿಂತ ಸುಂದರ ಸುಂದರ.
ನಿನ್ನ ಕಣ್ಣಲ್ಲಿ ಕಾತುರ, ನನ್ನ ಮನದಲ್ಲಿ ಆತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಪ್ಪಪ್ಪ ಈ ಬಾಳು ಸುಂದರ ಸುಂದರ. ಆಹಾ.
ವಾ, ನೀವು ಮಾಡುದಿಲ್ಲ, ನಮಗೂ ಮಾಡಿಸಿಕೊಡುದಿಲ್ಲ. ಯಾಕಟ್ ಬಿದ್ದ ಬಂದತ್ರ ಅಂಬರ್ಕೊಲೆ?
ಓಪನಿಂಗ್ ಅಪಶಕುನ.
ಯಾಕೇನಾತು?
ಉದ್ದಂದು ಇಲ್ಲ ಇಲ್ಲ,
ಉದ್ದಂದಿಲ್ಲ, ಇಲ್ಲ ಏನಿಲ್ಲ.
ಅದು ತುರುಬು ತುರುಬು.
ಧ್ರುವ,
ಯಾ,
ನಾನು ನಿನಗೆಲ್ಲ ಕೈ ಆಡಿಸದಿದ್ದೆ,
ನಾನು ಮ್ಯಾಗಡಿಂದ ಕೆಳಗೆ ಬರಾಕತ್ತೀನಿ.
ಮ್ಯಾಗಲಿಂದ ಕೆಳಗೆ ಚೆಕ್ ಮಾಡ್ಕೊಂಡ್ ಬರಕತ್ತೇನ?
ಇದೇ ಇಲ್ಲೇನೋ ಸಮಸ್ಯೆ ಇದೆ.
ಹೌದ, ತಲೆ ಕೆಡಿಸ್ಕೋಬೇಡ, ನಾ ಕೇಳ್ತೀನಿ, ಪೋಕ್ತ್ ಮೇಂಟೈನ್ ಮಾಡು.
ಆ ಆಯ್ತ್ಲಾ?
ಕಾಯಂ ಕಾಲೆತ್ ನೀರು ಕುಡಿ.
ಹೌದಲ್ಲೇ, ಜಾರ್ಕೊಂಡಿ ಆಡ್ದಂಗ ಆಕತಿ ಅದ. ನಾ ಕೇಳ್ತೀನಿ ಸಮರ ಮಾಳಿ.
ಹ್ಮ್.
ನಿಮ್ಮ ಅಕ್ಕಗ ಅದ ಇಲ್ಲ ಅಂತಲ್ಲ?
ಯಾವ್ದ್ರಿ ಅದು?
ಅದ ತುಬುರ.
ತುರುಬ. ಅಯ್ಯ, ಆದ್ರೆ ಮೊನ್ನೆ ಆಕಿ ಗಂಡ ಸತ್ತಿಲ್ಲ, ಅದಕ್ಕ ಆಕಿನ್ ತಲಿ ಬೋಳ್ಸಿ.
ಹಾ. ಅವನ ಬಾಯಾಗ ತುರ್ರಿಕೆ ಮಣ್ಣು ಮಾಡ್ಯಾರ ಲೇ. ಅವು ಪದ್ಧತಿ ಇರ್ತಾವು. ನೀನು ಕೂದ್ಲ ತಗೊಂಡ್ ಏನ್ ಮಾಡವ? ನೀನು ಬೇಕಾಗಿದ್ದೇನು? ಯಾಳ ತಗೋಲೆ, ಯಾಳ ತಗೋ.